ಹಿರಿ ಜೀವಗಳನ್ನ ಕರಿಬೇಕು ಅಂತ ಅನ್ಸಿದ್ರೆ ಪಾಪ ಕಷ್ಟ ಅವ್ರಿಗೆ ಯಾಕೆಂದ್ರೆ ಈ ಟ್ರಾಫಿಕ್ಗಳಲ್ಲಿ ಬರೋಷ್ಟೊದಿಗೆ ಯಾವ್ದೋ ತಿಥಿ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ ಆದ್ರೆ ಅವ್ರು ನಮ್ ತಿಥಿನೇ ಆಗೋಯ್ತಪ್ಪ ಅನ್ನೋ ಮಟ್ಟಕ್ಕೆ ಆ ಟ್ರಾಫಿಕ್ ಟಾರ್ಚರ್ ಕೊಟ್ಟಿರುತ್ತೆ ಇವತ್ತು ಇಂಥ ಈ ವಯಸ್ಸಲ್ಲೂ ಅವರು ನಮ್ಮ ಕರೆಗೆ ಹೂ ಕೊಟ್ಟು ಅಜ್ಜಿಯವರು ಬಂದಿದ್ದು ನಿಜ್ವಲ್ ನಾವು ಎಷ್ಟು ಹೇಳ್ಕೊಂಡ್ರು ನಮ್ಮ ಸೌಭಾಗ್ಯ ಅವರ ಕೈಯಾರೆ ಇಟ್ಟಂತ ಒಂದೊಂದು ಬೀಜ ಒಂದೊಂದು ಮೊಳಕೆ ಹೆಮ್ಮರವಾಗಿದೆ ಈ ಹಾಡು ಕೂಡ ಅಷ್ಟೇ ದೊಡ್ಡ ಮಟ್ಟಕ್ಕೆ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ ತುಂಬಾ ಅಜಿತ್ ಓಂ ಶ್ರೀ ಭವ ಓಂ ಶ್ರೀ ಪಿತೃದೇವೋ ಭವ ಓಂ ಶ್ರೀ ವೃಕ್ಷ ಭವ ಅವರಿವರೆನ್ನದೇ ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿ ಬಹುಮುಖ್ಯವಾಗಿ ವಿಶ್ವದಲ್ಲಿ ಮರಗಳೇ ನನ್ನ ಮಕ್ಕಳಂದಂತಹ ಏಕೈಕ ತಾಯಿ ವೃಕ್ಷಮಾತೆ ಸಾಲು ತಿಮ್ಮಕ್ಕವರ ಪಾದ ಪದ್ಮಗಳಿಗೆ ಭಾರತ ದೇಶದ ಪ್ರತಿಯೊಬ್ಬ ಮನೆಯ ಅಜ್ಜಿ ಸಾಲು ತಿಮ್ಮಕ್ಕ ಹಾಗಾಗಿ ಯಾರೇ ಕಾರ್ಯಕ್ರಮ ಕರೆದ್ರು ಹೋಗ್ಬೇಕು ಅವ್ರ ಮನೆ ಕಾರ್ಯಕ್ರಮ ಅಲ್ವಾ ಮಡೇನೂರ್ ಮನೋರು ಬಹಳ ದಿನದಿಂದ ಅವ್ರ ಕಾರ್ಯ ಈ ಸಿನಿಮಾ ಸಂಬಂಧಪಟ್ಟಂಗೆ ಕರೀತಾ ಇದ್ರು ಬಹುತೇಕ ಅಜ್ಜಿ ಈಗ ಕಾರ್ಯಕ್ರಮಗಳು ತುಂಬಾ ಕಡಿಮೆ ಹೋಗೋದು ಅವ್ರ ಹೆಲ್ತ್ ಇಶ್ಯೂ ಇರೋದ್ರಿಂದ ಯಾವುದೇ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಹೆಚ್ಚು ನಾನು ಕರ್ಕೊಂಡು ಹೋಗೋದಿಲ್ಲ ಇನ್ಫೆಕ್ಷನ್ ಮತ್ತೊಂದು ಅಂತ ಅವ್ರ ಏಜ್ ತಮಗೆ ಗೊತ್ತಿದೆ ಅನ್ಕಂತೀನಿ ನೆಕ್ಸ್ಟ್ ಹೇಳಿ ವಯಸ್ಸು ಹೇಳ್ಬೇಡ ಅಂತ ಬೇಡ ಸುಮ್ಮನೆ ನೂರ ಹದಿನಾಲ್ಕು ವರ್ಷದ ಈ ಜೀವ ಇವತ್ತು ಯಾವ್ದು ಕೇಳಿಲ್ಲ ಅಲ್ವಾ ಬಹುತೇಕ ಈ ದೇಶದಲ್ಲಿ ಸರಿಯಾದ ಅದನ್ನ ಅರ್ಥ ಮಾಡ್ಕೊಂಡಿದ್ರೆ ಜಮ್ಮು ಕಾಶ್ಮೀರದಲ್ಲಿ ಆದ ಘಟನೆ ಆಗ್ತಾ ಇರ್ಲಿಲ್ಲ ಹೇಳ್ತೀನಿ ಬಹುತೇಕ ನಾವೆಲ್ಲರೂ ಕೂಡ ಈ ದೇಶದಲ್ಲಿ ಭಾರತ ದೇಶದಲ್ಲಿ ಪ್ರಮುಖವಾಗಿ ಈ ಜಾತಿ ವ್ಯವಸ್ಥೆ ಇಲ್ಲ ಅಂದಿದ್ರೆ ಈ ದೇಶ ಬಂಗಾಲ್ಗಳಲ್ಲೇ ಮನೆಗಳು ಕಟ್ಕೊಂಡು ವಾಸ ಏನೋ ಇತಿಹಾಸವನ್ನು ನೋಡಿದಾಗ ಬಾಬಾ ಸಾಹೇಬ್ರು ಸಂವಿಧಾನ ಬರ್ಕೊಟ್ಟು ಕಾನೂನು ಪ್ರಬಲವಾಗಿದ್ರು ಕೂಡ ಇವತ್ತು ಜಾತಿ ವ್ಯವಸ್ಥೆ ಅಷ್ಟೇ ಪ್ರಬಲವಾಗಿದೆ ಇಂಥ ಸಂದರ್ಭದಲ್ಲಿ ಈ ಚಿತ್ರ ತಂಡ ಕುಲದಲ್ಲಿ ಕೀಳೆ ಯಾವುದು ಅಂತ ಹೇಳಿ ನಮ್ಮ ರಾಜ್ಕುಮಾರ್ ಅವರ ಸಿನಿಮಾದ ಒಂದು ಆ ಟೈಟ್ಲ್ ತಗೊಂಡು ಮಾಡಿದೆ ತುಂಬಾ ಸಂತೋಷ ಯಾಕೆ ಅಂದ್ರೆ ಸಮಾಜದಲ್ಲಿ ಜಾತಿ ಪದ್ಧತಿ ಹೋಗ್ಬೇಕು ನಾವೆಲ್ಲರೂ ಕೂಡ ಒಂದೇ ಭಾವನೆ ಬರಬೇಕು ನನಗೆ ಬಹಳ ಏನಂದ್ರೆ ಯೋಗರಾಜ್ ಭಟ್ರು ಅವ್ರನ್ನ ನಾನು ಬರೀ ಸಿನಿಮಾದಲ್ಲೇ ನೋಡಿದ್ದೆ ಬಹುತೇಕ ನೇರವಾಗಿ ಭೇಟಿ ಆಗಿಲ್ಲ ಅನ್ಕಂತೀನಿ ಇವತ್ತು ಭೇಟಿ ಆಯ್ತು ಬಹಳ ಖುಷಿ ಆಗುತ್ತೆ ನನ್ನ ಪುಟದಲ್ಲಿ ಬರ್ಕೋಬಹುದು ಇವತ್ತು ಚೇರ್ಗಳಿಗೋಸ್ಕರ ಹೊಡೆದಾಡ್ತಾರೆ ನನಗ್ ಚೇರ್ ಹಾಕಿಲ್ಲ ನನಗ್ ಚೇರ್ ಹಾಕಿಲ್ಲ ಅಂತ ಅದು ಯಾವ್ದೇ ತರ ಸಣ್ಣ ಕಾರ್ಯಕ್ರಮ ಇರ್ಬೋದು ಸಿ ಎಂ ಕಾರ್ಯಕ್ರಮ ಇರ್ಬೋದು ಪಿ ಎಂ ಇರ್ಬೋದು ಇಲ್ಲ ಒಂದು ಗಲ್ಲಿ ಕಾರ್ಯಕ್ರಮ ಇರ್ಬೋದು ಒಂದು ತೇರಿಗಾಸಕರ ಬಡದಾಡೋರು ನೋಡಿದ್ವಿ ಅವರು ಅವ್ರಕ್ಕಿಂತ ಚಿಕ್ಕವ್ರನ್ನ ಕೂರಿಸಿ ಮುನ್ಗಡೆ ಹೋಗಿ ಕುತ್ಕೊಂಡ್ರು ನೋಡಿ ಇದು ಬಹಳ ದೊಡ್ಡ ಇಂತಹ ವ್ಯಕ್ತಿತ್ವ ಇರುವ ವ್ಯಕ್ತಿಗಳು ಈ ಸಿನಿಮಾದಲ್ಲಿ ಮಾಡಿರೋದ್ರಿಂದ ಈ ಸಿನಿಮಾ ಖಂಡಿತ ಯಶಸ್ವಿ ಆಗುತ್ತೆ ಅಂತ ನಾವಾದ್ರೂ ಸಹ ಭಾವಿಸಿದ್ದೇವೆ ಆ ಸಲ್ ಮತಿ ಅವರು ಈ ಸಂದರ್ಭದಲ್ಲಿ ಬಂದು ತಮ್ಮೆಲ್ಲರಿಗೂ ಕೂಡ ಹಾರೈಸಿದ್ದಾರೆ ಸಿನಿಮಾ ಚೆನ್ನಾಗ್ ಆಗಲಿ ಅದರಲ್ಲಿ ದುಡಿದಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗ್ಲಿ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡ್ಲಿ ಎಲ್ಲರೂ ಕೂಡ ಅಜ್ಜಿ ತರ ಒಂದು ಕ್ಲಾಸ್ ಹೋಗಿ ಓದಿಲ್ಲ ಅವ್ರು ಹುಟ್ಟಿದೊಂದು ಹುಲ್ಲು ಗುಡಿಸ್ಲಲ್ಲಿ ಅವ್ರ ತಂದೆ ಯಾರ್ದೋ ಮನೇಲಿ ಜೀತ ಮಾಡ್ತಾ ಇದ್ರು ಹತ್ತನೇ ವಯಸ್ಸಲ್ಲಿ ತಿಮ್ಮತ್ತವರು ಕೂಡ ಒಬ್ರು ಮನೇಲಿ ಜೀತ ಮಾಡ್ತಾ ಇದ್ರು ಇಪ್ಪತ್ ಮದ್ವೆ ಬಂದಾಗ ಅವ್ರ ಗಂಡ ಕೂಡ ಒಂದ್ ವಾರದ ಮೊದಲು ಜೀತದಿಂದ ಬಿಡಿಸ್ಕೊ ಬಂದಿದ್ರು ಅವ್ರ ಗಂಡನ್ನ ಅಂತಹ ಬಡತನದ ಬದುಕಲ್ಲಿ ಮದುವೆ ಆಗಿ ಮದ್ವೆ ಆಗಿ ಇಪ್ಪತ್ತೈದು ವರ್ಷ ಆದ್ರೂ ಮಕ್ಕಳಾಗೋದಿಲ್ಲ ಆ ಸಂದರ್ಭದಲ್ಲಿ ಹೇಗಿರುತ್ತೆ ಅಂತ ಹಿಂದಿನ ಪರಿಸ್ಥಿತಿ ಎಲ್ರಿಗೂ ಗೊತ್ತಿರುತ್ತೆ ಅವರು ಸೂಸೈಡ್ ಮಾಡ್ಕೊಳ್ಳಕ್ ಪ್ರಯತ್ನ ಮಾಡ್ತಾರೆ ಆಗೋದಿಲ್ಲ ಗಂಡನ್ಗೆ ಇನ್ನೊಂದು ಮದುವೆ ಮಾಡಕ್ ನೋಡ್ತಾರೆ ಹೆಣ್ಣು ಯಾರು ಕೊಡೋದಿಲ್ಲ ಗೊತ್ತು ಕೇಳ್ತಾರೆ ನಿಮಗೆ ತಿನ್ನ ಗತಿ ಇಲ್ಲ ನಮ್ಮ ಮಕ್ಕಳು ಕೊಟ್ಟು ಏನ್ ನೋಡ್ಲಿ ಅಂತಾರೆ ತುಂಬಾ ನೊಂದಂತಹ ತಿಮ್ಮಕ್ಕವರು ಒಂದು ನಿರ್ಧಾರಕ್ಕೆ ಬರ್ತಾರೆ ಮರನೇ ನನ್ನ ಮಕ್ಕಳು ಅಂತ ಜಗತ್ತಲ್ಲಿ ಯಾರು ಕೂಡ ಹೇಳಿಲ್ಲ ಈ ಮಾತನ್ನ ಮರನೆ ಮಕ್ಕಳು ಅಂತ ಬೆಳೆಸಿ ಇವತ್ತು ಸಾಮಾನ್ಯ ಈ ದೇಶದ ಕಟ್ಟ ಕಡೆಯ ವ್ಯಕ್ತಿ ಈ ಜಗತ್ತೀಕೆ ಬಗ್ಗೆ ಮಾತಾಡೋದ ಥರ ತಿರುಗಿ ನೋಡೋ ಥರ ಸಾಧನೆ ಮಾಡೋದಂತಹ ತಾಯಿ ಇನ್ನು ನೂರು ವರ್ಷ ಅಲ್ಲ ಸಾವಿರ ವರ್ಷ ಹೋದ್ರೂ ಕೂಡ ನಿಮ್ಮಕ್ಕನ ಹೆಸರಿರ್ತದೆ ಆ ಥರ ನಾವೆಲ್ಲರೂ ಕೂಡ ಬಾಳ್ಬೇಕು ಬದುಕಬೇಕು ಏನೋ ಹೆಸರಿನಿಂದೆ ಏನೋ ಹಣದಿಂದೆ ಯಾವುದೋ ವ್ಯಕ್ತಿಗಳಿಂದ ಹೋಗೋದ್ಕಿಂತ ಇಂತಹ ವ್ಯಕ್ತಿಗಳ ಆದರ್ಶಗಳನ್ನ ತಮ್ಮ ಬದುಕಲ್ಲಿ ಅಳವಡಿಸ್ಕೊಂಡು ಪ್ರತಿ ವರ್ಷ ಒಂದು ನಾಲ್ಕು ಗಿಡಗಳನ್ನ ನೆಟ್ಟು ಪ್ಲಾಸ್ಟಿಕ್ ಅನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿ ಸಾಧ್ಯವಾದಷ್ಟು ರಾಸಾಯನಿಕ ಮುಕ್ತ ಮಾಡಿ ಈ ದೇಶದಲ್ಲಿ ಮರ ಗಿಡ ನದಿ ಎಲ್ಲದನ್ನು ದೇವರಂತ ಪೂಜಿಸಿದ್ರು ಅದೆಲ್ಲ ಹಾಳಾಗೋಗಿದೆ ಬೇರೆ ದೇಶದವ್ರ ಕೈಲಿ ಹೇಳಿಕ ಬೇಡ ನಮ್ಮ ಪರಿಸರವನ್ನು ಶುದ್ಧವಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಈ ಕರೆಸಿ ಅಜ್ಜಿಯನ್ನು ಕರೆಸಲಿಕ್ಕೆ ಬಹಳ ಪ್ರಯತ್ನ ಮಾಡಿದಂಥ ಮನೋವರ್ಗ ಆಂಧ್ರದಲ್ಲಿ ಸಿಕ್ಕಿದ್ರು ಒಂದು ಕಾರ್ಯಕ್ರಮದಲ್ಲಿ ಆ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಮುಂದೆ ಇನ್ನು ಒಳ್ಳೆ ಒಳ್ಳೆ ಅವಕಾಶಗಳು ಸಿಕ್ಕಿ ದೊಡ್ಡ ಮಟ್ಟಕ್ಕೆ ತಾವು ಕೂಡ ಬೆಳಿಲಿ ಅಂತ ಹೇಳ್ತಾ ನಾವು ಉಮೇಶ್ ಅವ್ರದ್ದು ಹಿರಿಯರು ನೋಡ್ತಾ ಇದ್ದೆ ಒಂದು ಸಾಂಗಲ್ ಬರೋ ಎತ್ತಿನ ಗಾಡಿ ಓಡ್ಸಂತದ್ ಬಹಳ ಉಮಾಸಲ್ಲಿ ಈ ವಯಸ್ಸಲ್ಲಿ ಎತ್ತಿನ ಗಾಡಿ ಓಡಿಸಿದಾರೆ ತುಂಬಾ ದೊಡ್ಡ ದೊಡ್ಡ ಕಲಾವಿದ್ರು ಕೂಡ ಎಲ್ಲ ಮಾಡಿದ್ದಾರೆ ಎಲ್ರಿಗೂ ಒಳ್ಳೇದಾಗ್ಲಿ ನಮಸ್ಕಾರ ಒಳ್ಳೇದಾಗ್ಲಿ ಅಷ್ಟೇ ಇವ್ರ ಪಕ್ಕದಲ್ಲಿ ಒಬ್ರು ಕೂತಿದ್ದಾರೆ ಅವ್ರ ಸೀರಿಯಲ್ ಅಜ್ಜಿ ತುಂಬಾ ನೋಡ್ತಾ ಇದ್ರು ಎಂತ ಪುಟ್ಗೌರಿ ಮದುವೆ ಅಂತ ಬರೋದು ಆ ಸೀರಿಯಲ್ ಇಂದ ನನಗ್ ನೆಮ್ದಿನೇ ಹಾಳಾಗಿತ್ತು ಯಾಕಂದ್ರೆ ಸೀರಿಯಲ್ ನೋಡೋ ತನಕನೂ ನನಗ್ ಬಿಡ್ತಾ ಇರ್ಲಿಲ್ಲ ಅವ್ರಲ್ಲದಲ್ಲೇ ನನಗ್ ಬೇರೆ ಹೇಳೋ ನೋಡಲ್ಲಿ ನೋಡಲ್ಲಿ ಅಂತೇಳಿ ನೋಡಿ ಇವ್ರು ಆ ಮತ್ತೆ ಈಗ ರಾಮಾಚಾರಿ ಸೀರಿಯಲ್ನು ಅಜ್ಜಿ ನೋಡ್ತಾವ್ರೆ ಅವರು ಕೂಡ ಬಂದವ್ರೆ ಅಜ್ಜಿ ಈಗಲೂ ಕೂಡ ಡೈಲಿ ಬೆಳಗ್ಗೆ ಆರು ಗಂಟೆಗೆ ಇದ್ರೆ ರಾತ್ರಿ ಮಲ್ಗದ್ದೆ ಹತ್ತು ಗಂಟೆಗೆ ತುಂಬಾ ಟಿವಿ ಎಲ್ಲ ನೋಡ್ತಾರೆ ಅವೆರಡ್ ಸೀರಿಯಲ್ ಅದ್ರಲ್ಲೂ ಪುಟ್ಟಿದವ್ರಿ ಮದ್ವೆ ಅಂತೂ ಬಹಳ ಟಾರ್ಚರ್ ಕೊಟ್ಟಂತ ಸೀರಿಯಲ್ ಅವ್ರಿಗೂ ಕೂಡ